ಗಾಡಿ ಸೈಡಿಗೆ ಐತಲ್ಲ, ಅದು ಕೆತ್ತಕ್ಕೆ ಬರಲ್ಲಲ್ಲ. ಅಲ್ಲಿ ಬರೀ ಕಲ್ಲಿದಾವ, ಸಲ್ಕೆ ಹಿಡ್ದಂಗೆ ಆಕತಿ. ಇವೆಲ್ಲ ಕೈಯಾಗೆ ಕಿತ್ಕೋಬೇಕೇನಪ್ಪ ಅಲ್ಲ?
ಅಲ್ಲ.
ಹ್ಞೂ. ಇಲ್ಲಿ ನೀಟಾಗಿ ಕಿತ್ತಿಲ್ಲಲ್ಲ, ಅದೊಂಚೂರು ಹಂಗೆ ಕಿತ್ತ. ಏನು ಇವತ್ತು ಟಿಫನು?
ತಂಗ ಅನ್ನ.
Your favourite Food ಚಿತ್ರಾನ್ನ.
food.
ಭಾಳ ಇಷ್ಟ ಇಲ್ಲ ನಿನಗೆ ಚಿತ್ರಾನ್ನ ಅಂದರೆ?
ಪಂಚ ಪ್ರಾಣ, ಐದು.
ಐದು ಪ್ರಾಣ.
ಚಿತ್ರಾನ್ನ ಅಂದ್ರೆ.
ಐದು ಪ್ರಾಣ.
ಬೇಕಾ ನಿಂಗೊಂದು ಅದ್ರಾಗ?
ಬ್ಯಾಡಪ್ಪ, ನೀನೇ ತಿನ್ನು.
ಇನ್ನು ಆ ಮನೆ ಹತ್ರ ಹೋಗ್ಬೇಕು ಕ್ಲೀನ್ ಮಾಡಕ್ಕ.
ಹ್ಞೂ, ಅದಕ್ಕೆ?
ಅದಕ್ಕೆ ನೀರು ಕುದಿಯಾಕತ್ತೆ ಒಂದಿಲ್ಲ.
ಚಿಕ್ಕಡು ಚಿಕ್ಕಡು.
ಒಂದ್ಸಲ ನಮ್ಮ ಮನ್ಯಾನು ಅವು ತೋರ್ಸಲ್ಲ.
ಏನು?
ನಮ್ಮ ಫ್ರೆಂಡ್ ಅದಲ್ಲ.
ಫ್ರೆಂಡನ್ನು ನೋಡ್ಯಾರ ಎಲ್ಲರೂ.
ಇಲ್ಲಿ ನೀನು ವಿಡಿಯೋ ಮಾಡಕ್ಕ ಹೋಗ.
ಇಲಿಗಳು.
ಹ್ಞೂ.
ನೋಡ್ಯಾರ ಬಿಡು ನಾ. ಹ್ಞೂ.
ಸುಮ್ಮನೆ ಇಟ್ಟವು.
ಹಾಂ.
ಇಟ್ಟವು ನೋಡು. ಮತ್ತು ಕಚ್ಚಿ ಕಚ್ಚಿ ಬಸ ಏನು ಮಾಡ್ಯಾವು ದಾ.
ಎಲ್ಲ ಏನು ಬಿಡಲ್ಲ ನೋಡು.
ಸರಿ ಮಸಾಲ.
ಇದು ಬಂದು ಸಂಜೆ, ಬೆಳಗ್ಗೆ ಎಲ್ಲ ತುಂಬ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ಜಾಸ್ತಿ ಏನು ತೋರ್ಸೋಕೆ ಹೋಗಲಿಲ್ಲ ನಾನು, ಬೇಗ ಬೇಗ ಸ್ವಲ್ಪ ಕೆಲಸ ಮಾಡ್ಕೋಬೇಕಿತ್ತು, ಹಾಗಾಗಿ ಏನೂ ತೋರ್ಸೋಕ್ಕೆ ಹೋಗಲಿಲ್ಲ. ಇವಾಗ ಸಂಜೆ ಆಗಿದೆ. ಸಂಜೆ ಅಂದರೆ ಒಂದು 5 ಗಂಟೆ 6 ಗಂಟೆ ಅಂತ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ಬಿರಿಯಾನಿ ಮಾಡಿ ತುಂಬ ದಿನ ಆಗಿತ್ತು. ತುಂಬ ದಿನ ಅಂದರೆ ತುಂಬ ದಿನ ಆಗಿತ್ತು. ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಮಾಡಿರಲಿಲ್ಲ. ಬರೀ ಚಿಕನ್ ತೊಗೊಂಡು ಬಂದು ಹಾಗೆ ಮಾಡ್ಕೊತಿದ್ವಿ ಅಷ್ಟೇ, ಬಿರಿಯಾನಿ ಮಾಡಿರಲಿಲ್ಲ. ಹಾಗೆ ತುಂಬ ಜನನೂ ಅದರ ರೆಸಿಪಿನೂ ತೋರಿಸಿ ಅಂತ ತುಂಬ ಚೆನ್ನಾಗಿ ಕೇಳ್ತಾಯಿದ್ರಿ, ಮಾಡಿರಲಿಲ್ಲ ನಾನು. ಅದಕ್ಕೆ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಇತ್ತಲ್ಲ, ಹಸ್ಬೆಂಡು ಮನೇಲಿದ್ದರು, ಹಾಗಾಗಿ ಸ್ವಲ್ಪ ಬೇಗ ಮಾಡಿಕೊಂಡು, ಮತ್ತು ನಾನು ಓದಿದ ಸ್ಕೂಲಲ್ಲಿ ಇವತ್ತು ಯೂನಿಯನ್ ಡೇ ಇತ್ತು. ಅಂದರೆ ಮೊನ್ನೆ ಆಗಿದ್ದು ಬೇರೆ ಸ್ಕೂಲಲ್ಲಿ, ಇವತ್ತು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಇತ್ತು. ನಾನು ಅದೇ ಸ್ಕೂಲಲ್ಲೇ ಓದಿದ್ದು. ಅದನ್ನು ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ವಿ ಇಬ್ಬರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಬಂದು ನಾನು ಬಿರಿಯಾನಿಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ ಮತ್ತು ಟೊಮೊಟೊನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಪುದೀನ ಸೊಪ್ಪು ಹಾಕ್ಕೋಬೋದು. ಪುದೀನನ ಹಾಕ್ಕೋಬೇಕು ಹೇಳಬೇಕು ಅಂತಂದರೆ, ಬಟ್ ನಾನಿಲ್ಲಿ ಪುದೀನ ಇಲ್ಲ ಅಂತ ಹಾಕ್ಕೊಂಡಿಲ್ಲ. ಮಾಡಿದ್ರೆ ಚೆನ್ನಾಗಿರುತ್ತೆ. ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟ್ ಇತ್ತು ಅಂತಂದರೆ ಅಡುಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ನನ್ನ ಪ್ರಕಾರ. ಕೆಲವೊಬ್ಬರು ಇದೇ ಐಟಮ್ ಹಾಕಬೇಕು, ಇದೇ ಐಟಮ್ ಹಾಕಬೇಕು, ಹಾಗಾದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ನನ್ನ ಪ್ರಕಾರ ಇದ್ದಿದ್ರಲ್ಲೇ ಮಾಡಿಕೊಂಡು ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇತ್ತು ಅಂತಂದರೆ ಅಡುಗೆನೂ ಕರೆಕ್ಟಾಗಿರುತ್ತೆ ಅಂತ. ಈಗ ನೋಡ್ತಾ ಇರ್ಬೋದು, ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ಬಿರಿಯಾನಿ ಮಾಡ್ಕೊಳ್ಳೋದಕ್ಕೆ. ಇವಾಗ ಅದನ್ನೆಲ್ಲ ಮಿಕ್ಸಿಗೆ ರುಬ್ಕೊಂಡು ಬಂದೆ. ಇವಾಗ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಸ್ವಲ್ಪ ಟೊಮೊಟೊನ ಹಾಕ್ತಾಯಿದ್ದೀನಿ. ಇದು ಎರಡಕ್ಕೆ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದು, ಅದಕ್ಕೆ ಸ್ವಲ್ಪ ತೆಗೆದಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸಾಂಬಾರು ಮಾಡೋದಕ್ಕೆ, ಇನ್ನೊಂದು ಬಿರಿಯಾನಿ ಮಾಡೋದಕ್ಕೆ ಅಂತ. ಈಗ ಈರುಳ್ಳಿ ಮತ್ತು ಟೊಮೊಟೊನ ಚೆನ್ನಾಗಿ ಅದು ಹುರ್ಕೋಬೇಕು. ಚೆನ್ನಾಗಿ ಅದನ್ನು ಹುರ್ಕೊಂಡಿದ್ದ ಆದಮೇಲೆ ಅದಕ್ಕೆ ಚಿಕನ್ ಹಾಕಬೇಕು. ನೋಡಿ, ಚಿಕನ್ನ ತುಂಬ ಜನ ಹೇಳ್ತಾ ಇರ್ತೀರ ನೀವು ನೀಟಾಗಿ ವಾಶ್ ಮಾಡಿರಲ್ಲ, ನೀಟಾಗಿ ವಾಶ್ ಮಾಡಿರಲ್ಲ ಅಂತ. ನೀಟಾಗಿ ಫಸ್ಟು ವಾಶ್ ಮಾಡಿ ಇಟ್ಕೊಂಡೇ ಎಲ್ಲ ಮಾಡೋದು. ಫಸ್ಟು ತೊಳೆದು ನೀಟಾಗಿ ಒಂದು ಹತ್ರ ಇಟ್ಕೊಂಡಿರ್ತೀನಿ. ಅಂದರೆ ಆ ಮಾಡೋ ಟೈಮಲ್ಲಿ ಹೋಗಿ ತೊಳ್ಕೊಂಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಮುಂಚೆನೇ ತೊಳೆದು ಇಟ್ಕೊಂಡಿರ್ತೀನಿ. ಅದನ್ನು ವೀಡಿಯೋ ಮಾಡೋಣ ಅಂತ ಪ್ರತಿ ಸತಿ ಅಂದ್ಕೊಳ್ತಾ ಇರ್ತೀನಿ, ಬಟ್ ಅದನ್ನು ವೀಡಿಯೋ ಮಾಡೋಕ್ಕೆ ಆಗಿರಲ್ಲ. ಈಗ ನೋಡ್ತಾ ಇರ್ಬೋದು, ಅದು ಚಿಕನ್ ಹಾಕಿಬಿಟ್ಟು ಆವಾಗಲೇ ನಾವು ಎಲ್ಲ ಜೋಡಿಸ್ಕೊಂಡಿದ್ವಲ್ಲ, ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ನಲ್ಲ, ಇವಾಗ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಇವಾಗ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅಂದರೆ ಚಿಕನ್ಗೆಲ್ಲ ಉಪ್ಪು ಹತ್ತಬೇಕಲ್ಲ, ಇಲ್ಲಾಂದರೆ ಆ ಅನ್ನದಲ್ಲಿರೋ ಪೀಸೆಲ್ಲ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಚಿಕನಿಗೆ ಸ್ವಲ್ಪ ಉಪ್ಪು ಹತ್ಕೊಳ್ಳಿ ಅಂತ ಸ್ವಲ್ಪ ಉಪ್ಪು ಹಾಕಿದೆ. ಮತ್ತು ಅದಕ್ಕೆ ನೀರು ಹಾಕ್ಬಿಟ್ಟು ಮತ್ತೆ ಇನ್ನೂ ಸ್ವಲ್ಪ ಉಪ್ಪು ಹಾಕಬೇಕು. ಅದು ಅನ್ನಕ್ಕೆ, ಇದು ಬಂದು ಚಿಕನಿಗೆ. ಈಗ ಅದು ಚೆನ್ನಾಗಿ ಸ್ವಲ್ಪ ಕುದಿಯೋವರೆಗೂ ಬಿಟ್ಟು ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಬೇಕು. ಅನ್ನ ನಾವು ಎಷ್ಟು ಮಾಡ್ಕೊತೀವೋ ಅಷ್ಟು ನೋಡಿಕೊಂಡು ಹಾಕ್ಕೊಬೇಕು. ನಾವಿಲ್ಲಿಬ್ಬರೇ ಇರೋದ್ರಿಂದ ಒಂದು 3 ಜನಕ್ಕಾಗಷ್ಟು ನಾನು ಮಾಡಿರ್ತೀನಿ. ಒಂದು 3 ಜನಕ್ಕೆ ಆಗಷ್ಟು ಮಾಡ್ತೀನಿ ಇಬ್ಬರೇ ಇದ್ರೂ, ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಇರಲಿ ಅಂತ. ಈಗ ನೋಡ್ತಾ ಇರ್ಬೋದು, ಅದಕ್ಕೆ ಉಪ್ಪು ಹಾಕಿ ಕುದಿಯೋದಕ್ಕೆ ಬಿಟ್ಟಿದೆ. ಈಗ ಅದು ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಅದಕ್ಕೆ ಅಕ್ಕಿ ತೊಳ್ಕೊಂಬಂದು ಹಾಕಬೇಕು. ಸಣ್ಣ ಅಕ್ಕಿ ಬರುತ್ತಲ್ಲ, ಅದರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ಈ ಸೊಸೈಟಿ ಅಕ್ಕಿ ಇರುತ್ತಲ್ಲ, ಅದು ಮೆತ್ತಗಾಗ್ಬಿಡುತ್ತೆ. ಇದಾದರೂ ಸ್ವಲ್ಪ ಉದುರು ಉದುರು ಥರ ಬರುತ್ತೆ. ಹಾಗಾಗಿ ಇದನ್ನು ಬಿರಿಯಾನಿ ಮಾಡೋಕ್ಕೆ ಅಂತಲೇ ಅಕ್ಕಿ ತೊಗೊಂಡು ಬಂದಿದ್ವಿ ಇವತ್ತು. ನಾವು ಇತ್ತೀಚೆಗೆ ಸೊಸೈಟಿ ಅಕ್ಕಿನೇ ಊಟ ಮಾಡ್ತಾಯಿದ್ದೀವಿ. ಇವಾಗ ಇದನ್ನು ಮಾಡೋಕ್ಕೆ ಅಂತ ಹೇಳಿ ಒಂದು 3 kg ತೊಗೊಂಬಂದಿದ್ರು ಅಕ್ಕಿನ. ಇವಾಗ ಅದರಲ್ಲೇ ಸ್ವಲ್ಪ ತೆಗೆದುಬಿಟ್ಟು ಆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಾಡೋಕ್ಕೆ ಅಂತಲೇ ತಂದಿದ್ದು. ಈಗ ನೋಡ್ತಾ ಇರ್ಬೋದು, ಈ ಕಡೆ ಅದು ಅದ್ರ ಪಾಡಿಗೆ ಅದು ಕುದೀತಾ ಇತ್ತಲ್ಲ, ನೆಕ್ಸ್ಟ್ ಆ ಕಡೆಗೆ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೂ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೇಮ್ ಟು ಸೇಮ್, ಏನೂ ಇಲ್ಲ. ಈಗ ಅದಕ್ಕೂ ಏನೋ ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ಹಾಕಿ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಅದನ್ನು ಹುರ್ಕೋಬೇಕು ಚೆನ್ನಾಗಿ. ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಚಿಕನ್ ಎಷ್ಟು ಬೇಕೋ ಅಷ್ಟು ಚಿಕನ್ನ ಹಾಕ್ಕೊಂಡು ಆಮೇಲೆ ಅದಕ್ಕೆ ನಾವು ಆಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿದ್ರೆ ಆಮೇಲೆ ಅದಕ್ಕೆ ಖಾರದ ಪುಡಿ, ಅರಿಶಿನದ ಪುಡಿ, ಉಪ್ಪು ಮತ್ತು ಚಿಕನ್ ಮಸಾಲ ಮತ್ತು ಚಿಕನ್ ಸಾಂಬಾರು ಪೌಡರ್ ಇಷ್ಟನ್ನು ಹಾಕಿದರೆ ಗ್ರೇವಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಕೊಬ್ಬರಿನೇ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ, ಕೊಬ್ಬರಿ ಇಲ್ಲದೆ ಇದ್ರೂ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ನಾನು ಆಲ್ಮೋಸ್ಟ್ ಜಾಸ್ತಿ ಕೊಬ್ಬರಿನ ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಹಸ್ಬೆಂಡು ಅಷ್ಟಾಗಿ ಇಷ್ಟಪಡಲ್ಲ ಅವರು. ಅಂದರೆ ಅದು ಕೊಬ್ಬರಿದು ಒಂಥರ ಇದು ಆಗುತ್ತೆ, ಜಾಸ್ತಿ ಮಸಾಲೆ ಥರ ಆಗುತ್ತೆ ಅಂತ ಕೊಬ್ಬರಿನ ಜಾಸ್ತಿ ಯೂಸ್ ಮಾಡಲ್ಲ.
ಈಗ ನೋಡ್ತಾ ಇರ್ಬೋದು, ಅದಕ್ಕೆ ಚಿಕನ್ನ ಹಾಕ್ಕೊಂಡು ಇವತ್ತೇ ನಾವು ತುಂಬ ದಿನದ ನಂತರ 1 kg ಚಿಕನ್ನ ತೊಗೊಂಬಂದಿರೋದು. ಇಷ್ಟು ದಿನ ತೊಗೊಂಡೇ ಬಂದಿರಲಿಲ್ಲ, ತುಂಬ ದಿನ ಆಗಿತ್ತು. ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಸ್ವಲ್ಪ ಅಡುಗೆ ಕಡೆ ಅಷ್ಟೊಂದು ಇದು ಇಟ್ಟಿರಲಿಲ್ಲ ನಾನು. ಜಾಸ್ತಿ ಇದನ್ನೇ ತಿನ್ನಬೇಕು ಅದನ್ನೇ ತಿನ್ನಬೇಕಂತಲ್ಲ, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಏನು ಇರುತ್ತೋ ಮನೇಲಿ ಅದನ್ನೇ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಇವಾಗ ಸ್ವಲ್ಪ ಕೆಲಸ ಅಲ್ಲಿ ನಿಲ್ಲಿಸಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾಯಿದ್ದಾರಲ್ಲ, ಹಾಗಾಗಿ ಇವಾಗ ಏನೂ ಪರವಾಗಿಲ್ಲ, ಸ್ವಲ್ಪ ಅಷ್ಟೇನು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ನಮಗೂ ಕೂಡ ತಿನ್ನಂಗಾಗಿತ್ತು. ಮತ್ತು ನೀವು ಕೂಡ ಬಿರಿಯಾನಿ ರೆಸಿಪಿ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡಿದ್ದಿರೋದು ಅಷ್ಟೇ. ಈಗ ನೋಡ್ತಾ ಇರ್ಬೋದು, ಅದಕ್ಕೆ ಚಿಕನೆಲ್ಲ ಹಾಕಿಬಿಟ್ಟು ಖಾರದ ಪುಡಿ, ಚಿಕನ್ ಮಸಾಲ, ಅರಿಶಿನದ ಪುಡಿ ಮತ್ತು ಚಿಕನ್ ಸಾಂಬಾರು ಪೌಡರ್ ಇಷ್ಟನ್ನು ಹಾಕಿ ಅದು ರುಬ್ಬಿಟ್ಕೊಂಡಿದ್ವಲ್ಲ ಅದು ಮಸಾಲೆನ ಹಾಕಿ ಅದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದರೆ ಆಯಿತು, ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಈ ಕಡೆ ಅನ್ನನೂ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಇದು ಕಬಾಬಿಗೆ ಕಲಿಸ್ಕೊಳ್ಳೋಣ ಅಂತ ಕಬಾಬ್ ಕೂಡ ಮಾಡ್ತಾಯಿದ್ದೆ. ಈ ಥರದ್ದು ಊಟ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ನನಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಹೋಟ್ಲಲ್ಲೆಲ್ಲ ನಾನ್ ವೆಜ್ ಹೋಟ್ಲಿಗೆ ಹೋಗಬೇಕು, ಈ ಥರ ಬಿರಿಯಾನಿ ತಿನ್ನಬೇಕು ಅಂತ ತುಂಬ ಆಸೆ ಇದೆ ನನಗೆ. ಯಾವತ್ತೂ ಹೋಗಿಲ್ಲ ದೊಡ್ಡ ದೊಡ್ಡ ಹೋಟ್ಲಿಗೆಲ್ಲ, ಚಿಕ್ಕ ಚಿಕ್ಕ ಹೋಟ್ಲಿಗೆಲ್ಲ ಹೋಗಿ ಎಗ್ ರೈಸ್ ಆ ಥರದ್ದು ತಿಂದಿದ್ದೀನಿ ಬಿಟ್ಟರೆ ಈ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ತಿಂದಿಲ್ಲ. ಒಂದು ಸಲ ಟ್ರೈ ಮಾಡಬೇಕು, ಆ ದಿನವೂ ಬೇಗ ಬರಲಿ ಅಂತ ಕೇಳ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಅದು ಎರಡು ಕುದಿಯೋದ್ರೊಳಗೆ ಇಲ್ಲಿ ಕಬಾಬಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಕಬಾಬಿಗೂ ಏನಿಲ್ಲ, ಖಾರದ ಪುಡಿ, ಅರ್ಶಿನದ ಪುಡಿ, ಉಪ್ಪು ಇಷ್ಟನ್ನೇ ಹಾಕಿಬಿಟ್ಟು ಕಲಿಸ್ಕೊಬೇಕು. ಇದಕ್ಕೆ ನೀರು ಗೀರು ಏನೂ ಹಾಕೋಕೆ ಹೋಗ್ಬಾರ್ದು. ಎಕ್ಸ್ಟ್ರಾ ಏನೇನೋ ಆ್ಯಡ್ ಮಾಡಿಬಿಟ್ಟು ಮಾಡ್ಕೊತಾರೆ, ಅದೆಲ್ಲ ಈಗ ಖರ್ಚು ಮಾಡೋಕ್ಕಾಗಲ್ಲ ನಮಗೆ. ನಮ್ಮ ಹತ್ರ ಇರೋದಿಷ್ಟೇ ಅಂತ ಅಂದಾಗ ನಾವು ಇಷ್ಟರಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಏನು ಅದನ್ನೇ ಹಾಕ್ಬೇಕು ಇದನ್ನೇ ಹಾಕ್ಬೇಕಂತಲ್ಲ, ಈ ಥರನೂ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಕೆಲವೊಬ್ಬರು ಮೊಸರು ಮೊಟ್ಟೆ ಎಲ್ಲ ಆ್ಯಡ್ ಮಾಡ್ತಾರೆ, ಅದನ್ನೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಈಗ ಕಬಾಬೆಲ್ಲ ರೆಡಿ ಆಯಿತು, ನೋಡ್ತಾ ಇರ್ಬೋದು, ಊಟ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಾಗಿತ್ತು, ನಿಜವಾಗ್ಲೂ ಹಾನೆಸ್ಟಾಗಿ ಹೇಳ್ತೀನಿ, ತುಂಬ ಚೆನ್ನಾಗಾಗಿತ್ತು. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.